Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಂದು ಕನ್ಸೆಪ್ಟಲ್ಲಿ ಸರ್ವೆ ನಂಬರು ಹನ್ನೆರಡು ಸಬ್ ನಾಲ್ಕು, ಎರಡು ಎಕರೆ ಮೂರು ಗುಂಟೆ ಕೆ ಡಿ ಬಿ ಅಕ್ವಿಜೇಷನ್ ಆಗಿದೆ. ನನಗೆ ಪರಿಹಾರ ಬಂದಿದೆ. ಇವಾಗ ನಂದು ಪರಿಹಾರ ಎಷ್ಟು ಬಂದಿದೆ ಅಂದರೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಬಂದಿದೆ. ಎರಡು ಎಕರೆ ಮೂರು ಗುಂಟೆ ಜಮೀನು ನಮ್ಮದು. ನಂದು ಏನಿದೆ, ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ, ತೊಂಬತ್ತೈದು ಲಕ್ಷ ಏನು ಮಾಡಿದಾರ, ಅದು ನೂರು ರೂಪಾಯಿ ಕಮ್ಮಿ ಆಗಿಲ್ಲ. ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದಾರೋ ಅಷ್ಟು ಬಂದಿದೆ ನಮಗೆ. ಅದರಲ್ಲಿ ನಾವು ಯಾರಿಗೂ ಕಮಿಷನ್ ಕೊಟ್ಟಿಲ್ಲ, ಯಾರಿಗೂ ಏನು ಕೊಟ್ಟಿಲ್ಲ. ನಾವೇನು ನಮ್ದು ಏನು ಫಿಕ್ಸ್ ಮಾಡಿದಾರೋ ಅಷ್ಟು ನಮ್ಗೆ ಕ್ಲಿಯರ್ ಆಗಿ ಬಂದಿದೆ. ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ, ಐದು ಲಕ್ಷ ಅದು ಇದು ಅಂತ ಹೇಳಿದ ಅದೆಲ್ಲ ಸುಳ್ಳು. ಕೆ ಡಿ ಬಿ ಮೇಡಮ್ ಅವ್ರಿಗೆ, ಹರಿಶಿಲ್ಪ ಅವ್ರಿಗೆ ಐದು ಲಕ್ಷ ಪರ್ಸೆಂಟೇಜ್ ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಅದೇನು ನಾವೇನು ಕೊಟ್ಟಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಗೆ ಏನಿದೆಯೋ ನಮ್ದು ಕ್ಲಿಯರ್ ಆಗಿ ನಮ್ಮ ಅಮೌಂಟ್ ಬಂದಿದೆ ನಮಗೆ. ಬೇರೆ ಎಲ್ಲ ಸುಳ್ಳು ಮಾತುಗಳು ಹೇಳ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಮಸ್ತೇನಹಳ್ಳಿದಲ್ಲಿ ಒಂದು ಎಕರೆಗೆ ಬಂದು ಇಪ್ಪತ್ತು ಲಕ್ಷ ಕಮ್ಮಿ ಇದು ಕೊಡ್ತಾ ಇದ್ರು, ಏನು ಪರಿ ಭೂ ಪರಿಹಾರ ಕೊಡ್ತಾ ಇದ್ರು. ಅದರಲ್ಲಿ ಬಂದು ಆರು ಲಕ್ಷ ಏಳು ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಅಲ್ಲಿ. ಆವಾಗ ಶಾಸಕರಾಗಿದ್ದಿದ್ದು ಜೆ ಕೆ ಕೃಷ್ಣಾರೆಡ್ಡಿ ಅವರು. ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ನಾವು ಅವ್ರಿಗೆ ಎಷ್ಟೋಗಿರ್ಬೋದು ಪರ್ಸೆಂಟೇಜು, ಅವ್ರು ಎಷ್ಟು ತಗೊಂಡಿದ್ದಾರೆ ಆವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ, ನೀವು ಯಾಕೆ ಈ ಥರ ಇಷ್ಟು ಎಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ರೈತರು ರೈತರನ್ನ ಕರೆದು ಆವಾಗ ಹೇಳ್ಬ ಕೇಳ್ಬೋದಾಗಿತ್ತಲ್ಲ. ನಾವು ಯಾರಿಗೂ ಏನು ಒಂದು ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್. ಕರೆಕ್ಟಾಗಿ ನಮ್ದೇನಿದೆ ನಮ್ಗೆ ಬಂದಿದೆ.
ನಾನು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ, ಇವಾಗ ಹಾಲಿ ನಮ್ಮ ಮಿಸಸ್ಸು ಹಾಲಿ ಸದಸ್ಯರಿದ್ದಾರೆ. ನಾವು ಸುಮಾರು ಹತ್ತು ವರ್ಷದ ಹಿಂದೆ ಕನ್ಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು ಆರುನೂರು ಎಕರೆ ನಮ್ಮ ಮಾಜಿ ಮಾ ಸ ಹನ್ನೊಂದರಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಆಗಿನ ಶಾಸಕರಾದಂಥ ನಮ್ಮ ಸುಧಾಕರಣ್ಣವರು ಅಲ್ಲಿ ರಿಸರ್ವ್ ಮಾಡಿದ್ರು. ಏನೋ ಒಂದು ಆರುನೂರು ಎಕರೆ ಕನ್ಶೆಟ್ಟಹಳ್ಳಿ ರಿಸರ್ವ್ ಮಾಡಿದ್ರು, ಇಂಡಸ್ಟ್ರಿಯಲ್ಗೆ ಅಂದ್ಬಿಟ್ಟು ರಿಸರ್ವ್ ಮಾಡಿದ್ರು. ಅದೇನಾಗೋಯ್ತು, ಆ ಮತ್ತೆ ಬಂದಂತಕ್ಕಂಥ ಇವ್ರು ಸೋತಾದ್ಮೇಲೆ ಬಂದಂತಕ್ಕ ಶಾಸ್ತ್ರ ಅದರ ಬಗ್ಗೆ ಯಾರೂ ಗಮನ ಕೊಡಲಿಲ್ಲ. ಹತ್ತು ವರ್ಷದಿಂದ ಯಾರೂ ಗಮನ ಕೊಡಲಿಲ್ಲ, ಯಾರೂ ಗಮನ ಕೊಡಲಿಲ್ಲ. ಮತ್ತೆ ನಮ್ಮ ಸಾಹೇಬ್ ಇವರು ಬಂದಮೇಲೆ, ನಮ್ಮ ಸಾಹೇಬ್ರು ಬಂದಮೇಲೆ ಅದು ಡಿಫಾರೆಸ್ಟೇಷನ್ ಆಗಿದೆ, ಅದು ಆಗಲ್ಲ ಅಂದ್ಬಿಟ್ಟು ಹೇಳಿದ್ರು. ನಮ್ಮ ಮಕ್ಕಳೆಲ್ಲ ಸುಮಾರು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ನಮ್ಮ ಕಾಕತಿ ಗೇಟಲ್ಲಿ ನೋಡ್ಬೋದು, ನಮ್ಮ ಬೊಚ್ಚೇಪಲ್ಲಿ ಗೇಟಲ್ಲಿ ನೋಡ್ಬೋದು, ಮುರುಗಮಲ್ಲದಿಂದ ಬರೋ ನೋಡ್ಬೋದು. ಸುಮಾರು ಮೂರು ಬಸ್ ಬರುತ್ತೆ. ಏನು ಕೈಗಾರಿಕೆ ಪ್ರದೇಶಕ್ಕೆ ನಮ್ಮ ಹುಡುಗರು ಎಲ್ಲ ಮಕ್ಕಳು, ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಮಕ್ಕಳು, ಸುಮಾರು ಒಂದು ಇನ್ನೂರು ಜನ ಹುಡುಗರು ನಮ್ಮ ಮುರುಗಮಲ್ಲ ಕಾಕತಿ ಪಂಚಾಯತಿಂದ ನಮ್ಮ ಚಿಂತಾಮಣಿಯಿಂದ ಹೋಗ್ತಾರೆ. ನಾವು ನಮ್ಮ ರೋಡಲ್ಲಿ ಓಡ್ತೀವಿ. ನಾವು ಯಾವಾಗ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಸಾಹೇಬ್ರೆ ನಮ್ಗೆ ಯಾವುದೋ ಒಂದು ಇಂಡಸ್ಟ್ರಿ ಮಾಡಿಕೊಡಿ, ಇಂಡಸ್ಟ್ರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ವಿ. ದಯವಿಟ್ಟು ನಮಗೊಂದು ಅನುಕೂಲ ಮಾಡಿಕೊಡಿ, ನಮ್ಮ ಮಕ್ಕಳು ಇಲ್ಲಿ ಹೋಗ್ತಾ ಇದ್ದಾರೆ. ಯಾಕಂದರೆ ಇವಾಗ ವ್ಯವಸಾಯ ಮಾಡೋಕ್ಕೆ ಯಾವ್ದ್ರಲ್ಲೆಲ್ಲ ಲಾಸ್ ಆಗ್ತಾ ಇದೆ, ಯಾವ್ದ್ರಲ್ಲಿ ನಮಗೆ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ ವ್ಯವಸಾಯದ. ನಮಗೆ ಇವಾಗ ನೋಡ್ತಾ ಇದ್ದೀರಾ, ಟೊಮಾಟೊ.
ಇವತ್ತಿನ ಬೆಲೆ ನಾಳೆ ಇರಲ್ಲ, ನಾಳೆ ಇರೋ ಬೆಲೆ ಇರಲ್ಲ. ಏನೋ ನಮ್ಮ ಮಕ್ಕಳನ್ನ ಚೆನ್ನಾಗಿದೆ ಅಂದ್ಬಿಟ್ಟು ನಾವೆಲ್ಲ ಸಾಹೇಬ್ರು ಕೇಳಿದ್ವಿ. ಸಾಹೇಬ್ರು ಆಯ್ತಪ್ಪ ಮಾಡೋಣ ಅಂದ್ಬಿಟ್ಟು ನಮ್ಮ ಗಮನಕ್ಕೆ ತಂದು ಒಂದಿನ ಎಲ್ಲ ನೋಡಿದ್ರು. ಏನೋ ನಾವು ಕೊಟ್ಟಿರೋಂಥ ಲ್ಯಾಂಡಲ್ಲಿ ಯಾವುದೇ ಒಂದು ಫಸಲು ಬರತಕ್ಕಂಥ ಲ್ಯಾಂಡ್ಗಳು ನಾವು ಕೊಟ್ಟಿಲ್ಲ, ಎಲ್ಲ ಬಡಬಡಿ ಮಾಡಿ ಕೊಟ್ಟಿರೋದು. ನಮ್ಗೆ ಸರ್ಕಾರದಿಂದ ಮಂಜೂರಾಗಿರೋವು ತೀನಾ ಮರಗಳು, ಇಂಥ ಭೂಮಿಗಳೇ, ಯಾವುದೋ ಫಲವತ್ತಂಥ ಭೂಮಿಗಳು ಯಾವ ಕೊಟ್ಟಿಲ್ಲ. ಆದ್ರಿಂದ ಯಾರೇ ಆಗಲಿ ನಾವು ತಕರಾರು ಮಾಡಿಲ್ಲ. ಆಯ್ತಣ್ಣ, ಇಂಥ ಭೂಮಿಗಳನ್ನ ನಾವು ಕೊಡೋಕೆ ನಾವು ಸಿದ್ಧ ಇದ್ದೀವಿ, ನೀವು ದಯವಿಟ್ಟು ನಾವು ಇಲ್ಲಿ ಮಾಡಿಕೊಡ್ಬೇಕು, ನಾವೇ ಹೋಗಿ ಆ ಯಪ್ಪನ ರಿಕ್ವೆಸ್ಟ್ ಮಾಡಿದಾಗ ಬಂದು ಕೆ ಡಿ ಬರ್ ಕರೆಸಿ ಅಲ್ಲೆಲ್ಲ ನೋಡಿಸಿದ್ರು. ನೋಡಿಸಿ ಸುಮಾರು ಮೊದಲನೇ ಕಂತಿಗೆ ಐನೂರು ಎಕರೆ ತೊಗೊಂಡ್ವಿ. ಐನೂರು ಎಕರೆ ಪಾಸ್ ಆಯಿತು. ಆ ಐನೂರು ಎಕರೆದು ಇವಾಗ ಕಾಕತಿ, ಕನ್ಶೆಟ್ಟಹಳ್ಳಿ, ಬಡವರಹಳ್ಳಿ, ಇವು ನಾಲ್ಕು ಕಾಕತಿ, ಇವು ನಾಲ್ಕು ಪಾಸ್ ಆಯಿತು. ಪಾಸ್ ಆದಮೇಲೆ ನಮಗೆಲ್ಲ ನೋಟಿಫಿಕೇಶನ್ ಬಂತು. ಅದು ಇವಾಗ ಸರ್ಕಾರಿ ಬೆಲೆ ಇರೋದು ಇಪ್ಪತ್ತು ಲಕ್ಷ. ಆದರೆ ಅವರು ಇಲ್ಲಪ್ಪ ನಾಲ್ಕು ಅಂತ ಒಂದು ನಾ
ಹತ್ತು ಲಕ್ಷ ಹತ್ತು ಲಕ್ಷ ಸರ್ಕಾರ ಸರ್ ಹತ್ತು ಲಕ್ಷ
ಹಾಂ ಅಲ್ಲ ಒಂದು ಹತ್ತು ಲಕ್ಷ ಇದೆ ಕನ್ಶೆಟ್ಟಹಳ್ಳಿ, ನಮ್ಮ ಕಾಕತಿ ಇಪ್ಪತ್ತು ಲಕ್ಷ ಇದೆ, ದಿಗ್ಲೂರ್ದು ಹದಿನಾರು ಲಕ್ಷ ಇದೆ, ವ್ಯಾಲ್ಯೂಯೇಷನು ಅಷ್ಟಿದೆ.
ಅದು ಮತ್ತೆ ಮತ್ತೆ ಆಗಿದ್ದದು
ಆದರೆ ಇದ್ರಲ್ಲಿ ಮೂರು ಪಟ್ಟು ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ ಎಪ್ಪತ್ತೈದು ಲಕ್ಷ ಅರವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು.
ಅರವತ್ತು ಲಕ್ಷ ಬರ್ತಾ ಇತ್ತು, ಆದರೂ ಸಹ ತೊಂಬತ್ತೈದು ಲಕ್ಷ ಕೊಡ್ತೀವಿ.
ಆದರೆ ನಮ್ಮ ಯಜಮಾನರು ಫೈಟ್ ಮಾಡಿ, ಎಲ್ಲಿ ಕೆ ಡಿ ಬಿಲ್ ಫೈಟ್ ಮಾಡಿ, ಸರ್ಕಾರ ಎಲ್ಲೆಲ್ಲಿ ಫೈಟ್ ಮಾಡಿ ನಮಗೆ ದಾರಿ ಇಲ್ಲ ಇರ್ತಕ್ಕಂಥ ಜಾಗ, ದಾರಿ ಇಲ್ಲತಕ್ಕಂಥ ಜಾಗದಲ್ಲಿ ತೊಂಬತ್ತೈದು ಲಕ್ಷ, ಮುಖ್ಯ ರಸ್ತೆಗೆ ಒಂದು ಕೋಟಿ ಹತ್ತು ಲಕ್ಷ ಅವರು ಫಿಕ್ಸ್ ಮಾಡಿದ್ರು. ಫಿಕ್ಸ್ ಮಾಡಿ ಆರು ತಿಂಗಳಾಯಿತು. ನಮ್ಗೆ ನೋಟಿಸ್ಗೆ ಬಂದು ಆರು ತಿಂಗಳಲ್ಲಿ ಯಾವ್ದನ್ನ ಈ ಕರ್ನಾಟಕದಲ್ಲಿ ಮಿನಿಸ್ಟರ್ಗಳು ಯಾರನ್ನಾಗಲಿ ಹತ್ತು ಆರು ತಿಂಗಳಲ್ಲಿ ನಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಸುಧಾಕರ್ ರೆಡ್ಡಿ ಅಣ್ಣ ಒಬ್ಬರೇ, ಅವರೊಬ್ಬರೇ ನಮಗೆ ಕೊಡ್ತಾ ಇರೋದು. ಆರು ತಿಂಗಳಲ್ಲಿ ಕೆ ಡಿ ಬಿಗೆ ಹೋದ್ಮೇಲೆ ಆರು ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿರೋದ್ರೆ ಅದು ನಮ್ಮ ಯಜಮಾನ್ರೊಬ್ಬರೇ, ಸುಧಾಕರ್ ಅಣ್ಣ ಒಬ್ಬರೇ ಕೊಡ್ಸಿರೋದು. ಆರು ತಿಂಗಳಲ್ಲಿ ದುಡ್ಡು ಬಂತು. ಎಲ್ಲರಿಗೂ ಏನು ಮಾಡಿದ್ರು, ಇನ್ನೂರು ಕೋಟಿ ಕೊಡ್ತೀವಪ್ಪ, ಎಲ್ಲರಿಗೂ ಹಂಚೋಣ ಅಂತ ಹೇಳಿದ್ರು. ಅಲ್ಲಿ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹದಿಮೂರು ಜನಕ್ಕೆ ಮೊನ್ನೆ ಒಂದು ಕಂತುಗಳು ಬಂತು. ಹದಿಮೂರು ಜನಕ್ಕೆ ಸುಮಾರು ಇಪ್ಪತ್ತೊಂದು ಎಕರೆ ಏನೋ ಬಂದು ತಾಲೂಕು ಆಫೀಸಲ್ಲಿ ಬಂದು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ರೂಪಾಯಿ ಇಲ್ಲದೆ ಎಲ್ಲರ ಅಕೌಂಟ್ಗಳಿಗೆ ಪೂರಾ ತೊಂಬತ್ತೈದು ಲಕ್ಷ ಏನು ಅವರು ಸರ್ಕಾರ ಇದಾಗಿದೆ, ತೊಂಬತ್ತೈದು ಲಕ್ಷ ಕೂಡ ಜಮಾ ಆಗಿದೆ. ಯಾರು ಒಂದು ರೂಪಾಯಿ ಆಗಲಿ ಒಂದು ರೂಪಾಯಿ, ನಂದು ಕೂಡ ಇಪ್ಪತ್ತು ಎಕರೆ ಆಗಿದೆ, ನನ್ನ ಸ್ವಂತದ್ದು ಇಪ್ಪತ್ತು ಎಕರೆ ಆಗಿದೆ. ನಮ್ಮನ್ನು ಆಗಲಿ ನಾವೆಲ್ಲ ದಾಖಲೆಗಳು ಕೊಟ್ಟಿದ್ದೀವಿ. ನಾವು ನಮ್ಮನ್ನು ಯಾರು ಒಂದು ರೂಪಾಯಿ ಕೇಳಿಲ್ಲ, ನಾವು ಯಾರು ಕೊಟ್ಟೂ ಇಲ್ಲ. ಸುಮ್ಮನೆ ಯಾರೋ ಪುಡಾರಿಗಳು ರೋಡಾಡುಗಳು ಅನ್ಕೊಳ್ಳೋ ಮಾತುಗಳು ಈ ಅಪ್ಪನು ತಲೆ ಕೆಡಿಸ್ಕೊಂಡು ಸುಳ್ಳು ಸುಳ್ಳು ಇದು ಕೊಡ್ತಾ ಇದ್ದಾರೆ, ಅನೌನ್ಸ್ಮೆಂಟ್ ಕೊಡ್ತಾ ಇದ್ದಾರೆ. ಲಾಭ ಇಲ್ಲದೆ ಸುಧಾಕರ್ ರೆಡ್ಡಿ ಏನೂ ಮಾಡೋದಿಲ್ಲ ಅಂತ. ಹೌದು, ಅವ್ರ ಲಾಭ ಇಲ್ಲದೆ ಏನೂ ಮಾಡಲ್ಲ. ಚಿಂತಾಮಣಿಗೆ ಲಾಭಕ್ಕೋಸ್ಕರ ಅವ್ರು ಏನಾನ ಮಾಡ್ತಾರೆ. ಚಿಂತಾಮಣಿ ರೈತರಿಗೆ, ಚಿಂತಾಮಣಿ ಜನಕ್ಕೆ ಅವ್ರ ಲಾಭಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾರೆ. ಯಾರ್ದು ಶಾಂತಕ್ಕಾಗಲಿ, ನಮ್ಮಣ್ಣ ಚೌಡಣ್ಣಿ ಅವರಾಗಲಿ ಅವ್ರಿಗೆ ಅಂತ ವಿದ್ಯೆ ಕಳ್ಸಿಕೊಟ್ಟಿಲ್ಲ. ಕಮಿಷನ್ ಮಾಡೋಕೆ ವಿದ್ಯೆ ಅವ್ರು ಕಳ್ಸಿಕೊಡ್ತಾ ಇರಲಿಲ್ಲ. ಅವ್ರು ಕಳ್ಸಿಕೊಟ್ಟಿದ್ರೆ ಅವ್ರು ಹತ್ತು ವರ್ಷಗಳು ಸೋಲ್ತಾ ಇರಲಿಲ್ಲ. ಅವ್ರು ಹತ್ತು ವರ್ಷ ಸೋಲ್ತಾ ಇರಲಿಲ್ಲ. ಶಾಂತಕ್ಕಾಗಲಿ, ನಮ್ಮ ಚೌಡಣ್ಣ ಆಗಲಿ, ಅವ್ರ ಕುಟುಂಬದಿಂದ ಬಂದ ವಾರಸತ್ವಕ್ಕೆ ಅವ್ರು ಯಾರು ಅವತ್ತು ಅವ್ರಿಗೆ ಹೇಳ್ಕೊಟ್ಟಿಲ್ಲ, ನೀನು ಲೂಟಿ ಹೊಡಿಯಪ್ಪ, ಅವ್ರು ಹೊಡಿಯಪ್ಪ, ನೀನು ಆ ಸರ್ವೆ ನಂಬರ್ ಹೊಡ್ಕೊಳ್ಳಪ್ಪ, ಈ ಕೆರೆ ಮಾಡ್ಕೊಳ್ಳಪ್ಪ ಅಂತ ಅವ್ರು ಯಾವತ್ತೂ ಹೇಳ್ಕೊಟ್ಟಿಲ್ಲ. ಅವರು ಯಾವತ್ತು ಹೇಳ್ಕೊಟ್ಟಿದ್ದಾರೆ, ನಿಷ್ಠೆ, ಪ್ರಾಮಾಣಿಕತೆ ಹೇಳ್ಕೊಟ್ಟಿದ್ದಾರೆ. ಅದೇ ಅವ್ರು ಬಂದಿದೆ, ಅದೇ ಅವ್ರ ರಕ್ತದಲ್ಲಿದೆ. ಇವತ್ತು ಆಗಲಿ ನಮ್ಮ ಚಿಂತಾಮಣಿ ಏನು ನಡೀತಾ ಇದೆ ಅಂದರೆ ಅದು ಸುಧಾಕರ್ ರೆಡ್ಡಿ ಅಣ್ಣವರಿಂದನೇ. ಈ ಅಪ್ಪನ ಹತ್ತು ವರ್ಷ ಇದ್ದ, ನೀವು ನೋಡಿದ್ರಿ ಹತ್ತು ವರ್ಷ ನಿನಗೂ ಮಾ ಈ ನಮ್ಮ ಕಾಕತಿ ಪಂಚಾಯತಿಯಲ್ಲಿ ಯಾವಾಗೂ ಬೈರೇಗೌಡರು ನಾವು ಇದ್ದಿದ್ದು, ನಮ್ಮ ಕಾನ್ಸ್ಟಿಟ್ಯೂನ್ ವೇಮಗಲ್ಲಿತ್ತು, ಬೈರೇಗೌಡರು ಅಷ್ಟಿತ್ತು. ಎಲೆ ಅಡಿಕೆ ಕೊಡ್ತಾ ಇದ್ವಿ. ನಾನು ಇಪ್ಪತ್ತು ವರ್ಷ ರಾಜಕೀಯಕ್ಕೆ ಬಂದು ಎರಡು ಸಾವಿರದ ಒಂದರಲ್ಲಿ ನಾನು ರಾಜಕೀಯಕ್ಕೆ ಬಂದು ಆವಾಗಿಂದ ಎಲೆಗೆ ಎಲೆ ಅಡಿಕೆ ಕೊಡ್ತಾ ಇದ್ವಿ. ಏನೋ ಜನಕ್ಕೆ ಎಲೆ ಅಡಿಕೆ ಕೊಟ್ಟು ಓಟ್ ಕೇಳ್ತಾ ಇದ್ವಿ. ದುಡ್ಡಿನ ರಾಜಕೀಯ ಕಳಿಸಿದ್ದೇ ಈ ಮಹಾನ್ ಭಾವ ಜೆ ಕೆ ಕೃಷ್ಣಾರೆಡ್ಡಿ ಅವರೇ ದುಡ್ಡಿನ ರಾಜಕೀಯ ಕಳಿಸಿದ್ದು. ನಮ್ಮ ಕಾಕತಿ ಪಂಚಾಯತಿಯಲ್ಲಿ ಸುಮಾರು ಒಂದು ಓಟ್ಗೆ ಸಾವಿರದಿಂದ ಐನೂರು ರೂಪಾಯಿಂದ ಎರಡು ಸಾವಿರದಿಂದ ದುಡ್ಡು ಕಳಿಸಿದ್ದು ಈ ಅಪ್ಪನು. ಎಲೆಕ್ಷನ್ ಆಗಿ ರೇಟ್ ಎಕ್ಸ್ಕೊಂಡು ಹೋಗೋದು. ಏನು ವ್ಯಾಪಾರನ ಸ್ವಾಮಿ, ವ್ಯಾಪಾರನ ಸ್ವಾಮಿ ಇದು? ಒಳ್ಳೆ ಕೆಲಸ ಮಾಡಿ, ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಯಾವ ಪ್ರತಿನಿಧಿ ನಾನು ಮೆಂಬರ್ ಆಗಿದ್ದೀನಿ, ನಮ್ಮೂರಲ್ಲಿ ಸುಮಾರು ಸಾವಿರ ಓಟ್ ಇದೆ. ನಾನು ಎಲ್ಲರಿಗೂ ಒಳ್ಳೆ ಏನೋ ಒಳ್ಳೆ ಅನುಕೂಲ ಆಗೋಂಥ ಜನಕ್ಕೆ ಜನಕ್ಕೆ ಅನುಕೂಲ ಮಾಡ್ಕೊ ಮಾಡಿ ಕೆಲಸ ಮಾಡಿ, ನೀವು ಮಾಡಿ, ಅದು ನಾವು ತಪ್ಪನ್ನಲ್ಲ. ಹತ್ತು ವರ್ಷ ನಿಮಗೂ ಕೊಟ್ಟಿದ್ರು, ಸುಮ್ಮನೆ ನಿಮ್ಗೆ ರಿಟೈರ್ಡ್ ಕೊಟ್ಟಿದ್ದಾರೆ, ಸುಮ್ಮನೆ ಆರಾಮಾಗಿರಿ. ಇವ್ರಿಗೆ ಎಕ್ಸಾಮ್ ಬರೀತಾ ಇದ್ದಾರೆ, ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ, ಇನ್ನೆರಡು ವರ್ಷ ಇದೆ, ಜನ ಓಟ್ ಹಾಕ್ತಾರೆ, ಅವ್ರು ನೋಡ್ಕೊತಾರೆ. ನೀವು ಸುಮ್ಮನೆ ಮನೇಲಿರಿ. ಸುಮ್ಮನೆ ಸುಮ್ಮನೆ ಅಲ್ಲಿ ಹೋಗೋದು, ಅವ್ನು ಯಾರೋ ಅವ್ನು ಹೇಳ್ದಂಬಿಟ್ಟು ಇದು ಮಾಡ್ದೆ ದುಡ್ಡು ಕೊಡ್ತಾ ಇದ್ದಾರೆ, ಐದು ಲಕ್ಷ ಕೊಡ್ತಾ ಇದ್ದಾರೆ, ನೋಡಿದಿರ ಸ್ವಾಮಿ ನೀವು? ಇಲ್ಲ ಪ್ರೂಫ್ ಮಾಡಿ ಸ್ವಾಮಿ, ನಿಮ್ಗೆ ಯಾರು ಸ್ವಾಮಿ ಹೇಳಿದ್ದು ಐದು ಲಕ್ಷ ಕೊಡ್ತಾ ಇದ್ದಾರೆ ಹೇಳ್ತೀರ ನೀವು? ಪ್ರೂಫ್ ಮಾಡಿ, ನೀವು ಪ್ರೂಫ್ ಮಾಡಿ. ಐದು ಲಕ್ಷ ಕೊಟ್ಟಿದ್ದಾರಪ್ಪ, ಇವಾಗ ಹದಿಮೂರು ಜನ ರೈತರು ಕೊಟ್ಟಿದ್ದೀವಿ ನಾವು.
ಅಲ್ಲ, ಇವ್ರು ಇವ್ರು ಶಾಸಕರಾಗಿದ್ದಾಗ ಮಸ್ತೇನಲ್ಲಿ ಇದು.
ಹ್ಞೂ ಮಾಡ್ಕೊಳ್ಳಿ, ನಮ್ಗೆ ಅವ್ರು ಏನು ಬೇಕಾ ಮಾಡ್ಕೊಳ್ಳಿ, ಯಾಕಂದ್ರೆ ಅವ್ರು ಬಿಸ್ನೆಸ್ ಮ್ಯಾನು, ಅವ್ರ ಬಿಸ್ನೆಸ್ ಮ್ಯಾನು ಅವ್ರು ಮಾಡ್ಕೊಳ್ಳಿ. ಇವ್ರು ಬಿಸ್ನೆಸ್ ಮ್ಯಾನ್ ಅಲ್ಲ, ಇವರು ಜನಕ್ಕಾಗಿ ಹುಟ್ಟಿರೋದು, ಅವ್ರ ಕುಟುಂಬ ಜನಕ್ಕಾಗಿ. ಆದ್ರಿಂದ ದಯವಿಟ್ಟು ನೀವು ಅಲ್ಲೂ ಇಲ್ಲೂ ಬೈಕೊಂಬೇಡಿ. ಇವಾಗ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಏನು ಮಾಡ್ತಾರೆ ಜನ ನೋಡ್ತಾ ಇದ್ದಾರೆ. ಮತ್ತೆ ಎರಡು ವರ್ಷ ಎಲೆಕ್ಷನ್ ಬರುತ್ತೆ, ಅವರು ಜನನೇ ಮಾರ್ಕ್ಸ್ ಕೊಡ್ತಾರೆ, ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಏನು ಮಾಡ್ಬೇಕು ಅವ್ರು ಕೊಡ್ತಾರೆ. ನೀವು ಆರಾಗೆ ಮನೆಗಿರಿ, ಇಲ್ಲಾಂದ್ರೆ ನಿಮ್ಗೆ ಯಾರನ್ನ ಹೇಳಿದ್ರೆ ಡಾಕ್ಯುಮೆಂಟ್ ಪ್ರೂವ್ ಮಾಡಿ, ನೋಡಪ್ಪ ಇಲ್ಲಿ ತಗೊಂತಾ ಇದ್ದಾರೆ, ಇವ್ರಿಗೆ ಹೇಳಿದಾರಂತೆ, ನಿಮ್ಗೆ ಪ್ರೂವ್ ಮಾಡಿ, ನಾವು ಅದ್ರ ಬಗ್ಗೆ ತಲೆ ಬಗ್ಸ್ತೀವಿ. ಸುಮ್ಮ ಸುಮ್ಮನೆ ನೀವು ಎಲ್ಲ ಬಾರೆ ದೇವಸ್ಥಾನದ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ನೀವು ದಾನ ಮಾಡಿದ್ರಿ ಹತ್ತು ವರ್ಷ ದಾನ ಧರ್ಮಗಳು, ಓಹ್ ಏನಪ್ಪ ಹೇಳೋಕ್ಕಾಗಲ್ಲ ಅಷ್ಟು ದಾನ ಧರ್ಮಗಳು. ನಮ್ಮೂರಿಗೆ ಸುಮಾರು ಹತ್ತು ಲಕ್ಷ, ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ದಾನಗಳು, ಯಾವ ದೇವಸ್ಥಾನದ ದಾನಗಳು, ಮದುವೆ ದಾನಗಳು. ಐದು ವರ್ಷದ ಎಲ್ಲೋದ್ರಿ ಸ್ವಾಮಿ? ಎಲ್ಲಿ ಹೋಗಿದ್ದೀರಿ ಸ್ವಾಮಿ? ಐದು ವರ್ಷದಿಂದ ಎಲ್ಲಿದ್ದೀರ ನೀವು ಇವಾಗ? ಎರಡು ವರ್ಷ ಸಾರಿ ಎರಡು ವರ್ಷದಿಂದ ಎಲ್ಲಿದ್ದೀರ ಸ್ವಾಮಿ ನೀವು? ಹತ್ಕೊಂಡ್ರಿ, ನನ್ಗೆ ಅಧಿಕಾರ ಹೋಯ್ತಪ್ಪ ಅಂತ ಹತ್ಕೊಂಡ್ರಿ ನೀವು. ಎಲ್ಲಿದ್ದೀರಪ್ಪ ನೀವಾಗ? ಇವಾಗ ನಿನ್ ಜೊತೆಲಿ ಇರೋರೆ ನಮ್ಮ ಜೊತೆಲಿ ಇದ್ದಾರೆ. ನೀನು ಇವಾಗ ನೀನು ಬಂಡವಾಳ ಎಲ್ಲ ಗೊತ್ತಾಗಿದೆ ಜನಕ್ಕೆ. ಇವರೆಲ್ಲ ಕೆಲವರೆಲ್ಲ ನಿನ್ ಜೊತೆಲಿ ಇದ್ದವರೆಲ್ಲ ನಮ್ಮ ಜೊತೆಲಿ ಇದ್ದಾರೆ. ನಿನ್ ಬಂಡವಾಳ ಎಲ್ಲ ನಮ್ಗೆ ಗೊತ್ತಾಗಿದೆ ಇವಾಗ. ಒಬ್ಬೊಬ್ರು ಒಬ್ಬೊಬ್ರೆ ನಿಮ್ಮ ನಮ್ಮ ಯಜಮಾನ್ ಸೋತಿರೋದು ಒಂದ್ ಸಾವಿರ ಎರಡು ಸಾವಿರ ಓಟಲ್ ಸ್ವಾಮಿ, ನಿಮ್ಮಂಗೆ ಮೂವತ್ತು ಸಾವಿರ ಓಟಲ್ ನಾವು ಸೋತಿಲ್ಲ. ಆ ಯಾಕೆ ಅಂದ್ರೆ ಅವರೊಂದು ಗೊತ್ತಿದೆ ಅವ್ರಿಗೆ, ಅವರು ಯಾವಾಗ ಆಣೆನೆ, ಯಾವಾಗ ಅವ್ರು ಇದ್ದಷ್ಟು ಇದ್ದ ರಾಜಕೀಯದ ಇರಲಿ ಇಲ್ಲದಿರಲಿ ಅವ್ರ ಆಣೆನೆ, ಅವ್ರ ಕುಟುಂಬನೇ ಆಣೆ ಕುಟುಂಬ. ಅದು ನೀವು ಮನ್ಸ್ಕೊಂಡ್ಬಿಟ್ಟು ಎಲ್ಲಂದ್ರೆ ಏನಂದ್ರೆ ಮಾತಾಡೋದು ಎಲ್ಲ ಮಾತಾಡಬೇಡಿ ದಯವಿಟ್ಟು. ನೀವು ಮುಂಚೆ ಇಲ್ಲೇ ಇದೇ ಥರ ಮಾತಾಡಿದ್ರೆ ನಿಮ್ಮದು ಚರಿತ್ರೆ ಚರಿತ್ರೆ ನಾವು ಹೇಳ್ಬೇಕಾಗುತ್ತೆ. ನಾನು ಇಷ್ಟೊತ್ತಿಗೆ ನಮ್ಮ ಪೇಪರ್ಗಳು ನ್ಯೂಸ್ ಬಂದಿರಲಿಲ್ಲ. ಸುಮ್ಮ ಸುಮ್ಮನೆ ನೀವು ಬಂದು ಇವೆಲ್ಲ ಮಾಡಬೇಡಿ. ಏನೋ ಜನಕ್ಕೆ ಅನುಕೂಲ ಮಾಡ್ಕೊಳ್ತಾ ಇದ್ದಾರೆ, ನಮಗೂ ರೈತರಿಗೆ ಎಲ್ಲ ತಾ ಸ್ಟೇಟಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ಏನಂತ ಕೆ ಡಿ ಬಿಗೆ ಕೊಡಬಾರ್ದು ಅಂತ ಕೊಟ್ಟಿರೋದು, ಗಲಾಟೆ ಇಲ್ಲದೆ ಕೊಟ್ಟಿರೋದು ನಮ್ಮ ಕಾಕತಿಯವರು. ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು, ನಾವೇನು ದುಡ್ಡಿಗೆ ಅಂತ ಆಸೆ ಅಲ್ಲ, ನಮಗೂ ದೇವ್ರು ಕೊಟ್ಟಿದ್ದಾರೆ, ನಾವೇನೋ ಸಂಪಾದಿಸ್ಕೊಂತ ಇದೀವಿ. ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ನಮ್ಮ ಚಿಂತಾಮಣಿ ತಾಲೂಕು ಇಲ್ಲೇ ಕೆಲಸಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಅವ್ರ ಸಹಕಾರ ಕೊಡ್ತಾ ಇದ್ದೀವಿ. ಸುಮ್ಮ ಸುಮ್ಮನೆ ನೀವು ಎಲ್ಲೂ ಇಲ್ಲ ನಾ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ.
ಅಧಿಕಾರಿಗಳು ನೇರವಾಗಿ ಐದು ಲಕ್ಷ ಕಮಿಷನ್ ಕೇಳ್ತಾ ಇದ್ದಾರೆ ಅಂತೇಳಿ ಎ ಸಿ ಮೇಡಮ್ ಹರಿಶಿಲ್ಪ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ. ಅವ್ರ ಪಾಪ ಐದು ಪೈಸೆನೂ ಕೇಳಿಲ್ಲ. ನಾವು ಸುಮಾರು ಎರಡು ತಿಂಗಳಿಂದ ಅವ್ರ ಕ ಅಲ್ಲಿ ಓಡಾಡ್ತಾ ಇದ್ದಿದ್ದು. ಏನಂತ, ನಮ್ಮದು ಕಷ್ಟ ಇದೆ, ಫೈನಲ್ ನೋಟಿಫಿಕೇಶನ್ ಆಗಿ ಸಿಕ್ಸ್ ಮಂತ್ ಆಗಿದೆ, ನಾವು ಬೇರೆ ಕಡೆ ಜಮೀನು ತಗೊಂಡಿದ್ದೀವಿ, ನಮ್ಗೆ ದುಡ್ಡು ಬೇಕು ಅಂತ ನಾವೊಂದು ಸುಮಾರು ನಾಲ್ಕೈದು ಸಲ ಹೋದ್ವು ಅಲ್ಲಿಗೆ. Bengaluru K D P office ಹತ್ರ ನಾಲ್ಕೈದು ಸಲ ಹೋದಾಗ ಮೇಡಮ್ ಅವರು, ಸರ್ ಇವಾಗ ಬಡ್ಜೆಟ್ ಇಲ್ಲ ಗೌರ್ಮೆಂಟಲ್ಲಿ, ಇವಾಗ ಕೊಡೋಕ್ಕಾಗಲ್ಲ, ಬಡ್ಜೆಟ್ ಬಂದಾಗ ನಾವು ಕೊಡ್ತೀವಿ ಅಂತೇಳಿ ಪಾಪ ಅವ್ರು ಹೇಳಿದ್ರು. ಮೇಡಮ್ ಅವರು ಹೇಳಿದ್ರು, ಹರಿಶಿಲ್ಪ ಮೇಡಮ್ ಅವರು ಹೇಳಿದ್ರು. ಆವಾಗ ನಾವು ಸುಮಾರು ಒಂದು ಐದಾರು ಜನ ಹತ್ತು ಜನ ಹೋದ್ರು. ಇಲ್ಲ ಮೇಡಮ್, ನಮಗೆ ಆವಾಗ ನೀವು ಯಾವಾಗ ಆರು ತಿಂಗಳ ಒಂದು ವರ್ಷ ಮೇಲೆ ಹೋದರೆ ನಮ್ಗೆ ನಡೆಯಲ್ಲ, ಮತ್ತು ಆವಾಗ ಜಮೀನು ತಗೊಳಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಜಮೀನುಗಳೆಲ್ಲ ರೇಟ್ ಆಗುತ್ತೆ, ನೀವೇನಾದರೂ ಮಾಡಿ ನಮಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಅವ್ರನ್ನ ಕೇಳ್ಕೊಂಡಾಗ ಮತ್ತೆ ಸಚಿವ್ರನ್ನ ಮಾತಾಡಿ ಅಂತೇಳಿ ಸಚಿವ್ರ ಹತ್ರ ಕಳ್ಸಿಕೊಟ್ರು. ಸಚಿವ್ರ ಹತ್ರ ನರಸಿಂಹಪ್ಪ ಅವರು, ಬೇರೆ ಗಣೇಶಣ್ಣ ಎಲ್ಲ ಬೇರೆ ನಾವೆಲ್ಲ ಹೋದ್ವು. ಹೋದಾಗ ಸರ್ ನಮ್ಮದೆಲ್ಲ ಈ ಥರ ಸಮಸ್ಯೆ ಇದೆ, ನಮಗೆ ಆದಷ್ಟು ಬೇಗ ನಮ್ಗೆ ಹಣ ಕೊಡಿಸ್ಬೇಕು ಅಂದಾಗ ಅವರು ಸಾಹೇಬರು ಸಚಿವರು ಸುಧಾಕರ್ ರೆಡ್ಡಿ ಅವರು ಮತ್ತು ಮೇಡಮ್ ಅವರಿಗೆ ಫೋನ್ ಮಾಡಿ ನೀವು ಏನು ಮಾಡ್ತೀರೋ ಏನೋ ಪಾಪ ಅವರೆಲ್ಲ ಬೇರೆ ಕಡೆ ಜಮೀನು ತೊಗೊಂಡಿದ್ದಾರಂತೆ ಅಂತ ಅವ್ರಿಗೆ ಎಲ್ಲ ಫೋನ್ ಮಾಡಿ ಹೇಳಿ ಕರೆಸ್ಕೊಂಡು ಮಾತಾಡಿ ನೀವು ಅವ್ರು ಬೇಗ ಪರಿಹಾರ ಕೊಡಬೇಕಂತೇಳಿ ಅವರಿಗೆ ಸೂಚನೆ ಮಾಡಿದ್ರು. ಸೂಚನೆ ಕೊಟ್ಟರು ಅವರು. ಅವ್ರ ಪಾಪ ಮೇಡಮ್ ಅವರು ಮತ್ತು ಸಿ ಎಸ್ ಹತ್ರ ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಓಡಾಡಿದ್ರು. ಅವರು ದುಡ್ಡಲ್ಲಿ ರಿಲೀಸ್ ಮಾಡಲಿಲ್ಲ ಪಾಪ. ಇಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಮತ್ತೆ ಅಮ್ಮ ಮೇಡಮ್ ಅವರು ಅಲ್ಲಿ ಅವ್ರ ಕೈಕಾಲು ಹಿಡ್ಕೊಂಡು ಏನೋ ಪಾಪ ಮೊನ್ನೆ ಒಂದು ಹನ್ನೆರಡು ಕೋಟಿ ತಗೊಂಡು ಬಂದರು. ಹನ್ನೆರಡು ಹನ್ನೆರಡು ಚಿಲ್ಲರೆ ತಗೊಂಡು ಬಂದರು. ಹನ್ನೆರಡು ಹನ್ನೆರಡು ಚಿಲ್ಲರೆ ತಗೊಂಡು ಬಂದು ನಮ್ಮ ಹತ್ರ ನೂರು ರೂಪಾಯಿ ತಗೊಳ್ದೆ ಎಲ್ರಿಗೂ ನಮ್ದು ಏನು ಏನು ಫಿಕ್ಸ್ ಮಾಡಿದ್ದಾರೆ ಎಲ್ಲ ನೇರವಾಗಿ ನಮ್ಮ ಅಕೌಂಟ್ಗಿದೆ, ಎಲ್ಲ ಬ್ಯಾಲೆನ್ಸ್ ಎಲ್ಲ ಚೆಕ್ ಮಾ ಚೆಕ್ ಮಾಡ್ಕೋಬೋದು. ಎಲ್ರದ್ದು ಯಾರ್ದು ಒಂದು ರೂಪಾಯಿ ಕಮ್ಮಿ ಮಾಡಿಲ್ಲ, ಐದು ಪೈಸೆನೂ ಕಮ್ಮಿ ಮಾಡಿಲ್ಲ. ನೇರವಾಗಿ ನಮ್ಮ ಖಾತೆಗಳಿಗೆ ನೇರವಾಗಿ ಹಣ ಆರ್ ಟಿ ಜಿ ಎಸ್ ವರ್ಗಾವಣೆ ಮಾಡಿದ್ದಾರೆ. ಅವರು ಐದು ಲಕ್ಷ ಕೇಳ್ತಾರೆ ಅಂತ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರು. ಇಲ್ಲಿ ಏನು ವಿರೋಧ ಪಕ್ಷ ವಿರೋ ವಿರೋಧ ಮಾಜಿ ಶಾಸಕರು ಐದು ಲಕ್ಷ ಕೇಳಿದ್ದಾರೆ ಅಂತ ಹೇಳಿ ಪ್ರೂವ್ ಮಾಡ್ಬೇಕಲ್ಲ ಅವರು, ಪ್ರೂವ್ ಮಾಡ್ಬೇಕಲ್ಲ. ಟೂ ತೌಸಂಡ್ ಟೆನ್ನಲ್ಲಿ ಮಸ್ತಿನಲ್ಲಿ ಇಪ್ಪತ್ತು ಲಕ್ಷ ಅಮೌಂಟ್ ಕೊಟ್ಟರು. ಇಪ್ಪತ್ತು ಲಕ್ಷದಲ್ಲಿ ಪಾಪ ಐದು ಲಕ್ಷ ಆರು ಲಕ್ಷ ಕಿತ್ಕೊಂಡು ಇದುವರೆಗೂ ಪರಿಹಾರ ಬಂದಿಲ್ಲ ಸರ್. ಎರಡ್ ಸಾವಿರದ ಹತ್ತರಲ್ಲಿ ನೋಟಿಫಿಕೇಶನ್ ಆಗಿ ಪರಿಹಾರ ಸ್ಟಾರ್ಟ್ ಮಾಡಿದ್ದು ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಹದಿನೈದು ವರ್ಷ ಆಯಿತು. ಸುಮಾರು ಫೈಲ್ ಹಂಗೆ ಪೆಂಡಿಂಗ್ ಬಿದ್ದಿದೆ, ಒಂದು ರೂಪಾಯಿ ಇವಾಗಲೂ ಬಂದಿಲ್ಲ. ಎಗರು ಬಿದ್ದು ಸಾಯ್ತಾ ಇದ್ದಾರೆ ಪಾಪ ರೈತರಲ್ಲಿ. ಅವಾಗ ಕೇಳ್ಬೋದಾಗಿತ್ತಲ್ಲ ನಮ್ಮ ಮಾಜಿ ಶಾಸಕರು, ಕೇಳ್ಬೋದಲ್ಲ ಸರ್, ಯಾಕೆ ಕೊಡ್ತಾ ಇದ್ದೀರಿ ನೀವು ಕಮಿಷನ್, ಯಾಕೆ ಕೊಡ್ತಾ ಇದ್ದೀರಾ, ಏನು ಕೊಡಬೇಕು, ನಾನು ಬರ್ತೀನಿ, ನಾನು ಧರಣಿ ಮಾಡ್ತೀನಿ, ನಾನು ಪರಿಹಾರ ಕೊಡ್ತೀನಿ ಅಂತೇಳಿ ಅವರು ಕೊಡಿಸ್ಬೋದಾಗಿತ್ತಲ್ಲ. ಇವಾಗ ಮಾತ್ರ ನಾನು ನಾವು ಧರಣಿ ಮಾಡ್ತೀವಿ, ನೀವು ಯಾರಿಗೂ ಒಂದು ರೂಪಾಯಿ ಕೊಡಬೇಡಿ, ನಾನಿದ್ದೀನಿ ನಿಮ್ಮಿಂದ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಹೇಳ್ತಾ ಇದ್ದಾರೆ. ಆವತ್ತು ಹೇಳ್ಬೋದಾಗಿತ್ತಲ್ಲ ಸರ್, ಅವತ್ತು ಆ ಮಾತು ಹೇಳ್ಬೋದಾಗಿತ್ತಲ್ಲ, ಕೊಡಿಸ್ಬೋದಾಗಿತ್ತಲ್ಲ. ಅವತ್ತಾಕೆ ಕೇಳಲಿಲ್ಲ ಹತ್ತು ವರ್ಷ? ಇವಾಗಲೂ ಬಂದಿಲ್ಲ ಸರ್, ನೀವು ಬೇಕಂದ್ರೆ ನೋಡಿ, ಇವಾಗಲೂ ಪರಿಹಾರ ಬಂದಿಲ್ಲ ಮಸ್ತಿನಲ್ಲಿದ್ದು.
శాసಕರು మేము ముప్పై ఏడో సర్వే నెంబర్లో ಎರಡು ಎಕರೆ, ಒಂದು ಎಕರೆ తొంభై ఐదు లక్షలు తొంభై ఐదు లక్షలు మాకు ఏం పరవోగము, మాకు గవర్నమెంట్ ఏం పరవోగం తొంభై ఐదు లక్షలకి ఏమి రకంగా ఇచ్చినారో ఆ రకంగా మాకు తొంభై ఐదు లక్షలు మా అకౌంట్లో పడింది.
తెలుగులో చెప్పు, తెలుగు చెప్పు.
ఆ ప్రకారము శాసకులు జేకే కృష్ణారెడ్డి వారు ఈ కడుపుతు రెండు వేల ఎకరాలు మా మినిస్టర్లు చేసి ఏదో సన్న రైతులు యాభై వేల జనము బతకాలని చెప్పి మా శాసకులు మా రైతులను ఇంకా బాగా బాధపడి ఇన్నిష్టాలు రెండు వేల ఎకరాలు తెప్పించారు. అది కడుపు మంట బండి శాసకుడు కృష్ణారెడ్డి ఇప్పుడు లేని రైతులు లేని మాది కృష్ణారెడ్డి బాగా లేని బాధలు పెడతాడు రైతులు. మేము ఖాళీ రూపాయి కూడా కైగారికి వాళ్ళకి మేము ఇచ్చిండ్లా. ఏదో మా ఖర్చులు నూరు యాభై పెట్టుకొని మేము పోయినాము, మా రిలీజ్ చేసుకుంటున్నాము, మా పండు ఏముందో ఆ ప్రకారము రూపాయి మాకు తొందర లేకుండా మాకు రిలీజ్ చేసుకొచ్చి మా మేము ఎత్తుకున్నాము. దాన్ని దయవిట్టి యానాడు సంబంధము మాకు లేదు. దయవిట్టు ఆపోజిట్ వాళ్ళు లేనివంతా మా శాసకుల మీద దూరులు కట్టి అవమానం చేయాలని మాకు చాలా పరివర్తన చేస్తా ఉన్నారు శాసకులు. అది శాసనకి ఇది లాయకైన పని కాదు. రైతులు మధ్య
మాజీ.
మాది ఇవి లేనివన్నీ మా మీద దూరులు కట్టి మా లేనివంతా అక్కర్లేనివన్నీ చేసి రైతులు చాలా బాధ పెడతా ఉన్నారు. మా యజమానుడు ఏమో ఇన్నిస్టర్లో ఒక చింతామణి తాలూకులో చింపురు చేయాలని బాధపడి చాలా అచ్చాట్లు పడి మా చింతామణి డెవలప్మెంట్ చేయాలని చేస్తూ ఉంటే వాళ్ళు కడుపచ్చగా ఆపోజిట్ వాళ్ళు ఏమో పొయ్యిలు పెట్టి మాకు లేని బాధలు పెడతా ఉన్నారు సార్ రైతులు.
జమీన్లు కైగారికకి పోయిండాయి. మాది ఒక ఇరవై లక్షలు ఆడు వేల తొంభై ఐదు లక్షలు ఒక కోటి పది లక్షలు మా మినిస్టర్ సాహెబ్లు చాలా బాధపడి చేసినాడు. అదే యజమానుడు ఎవరికే కానీ పది రూపాయలు లంచం వేయకూడదు అని పదే పదే జనాలకంతా చెప్పినాడు. రైతులకంతా పిలిచి ఒక పది రూపాయలు ఎవరికి లంచం వేయకుండా నేను పేమెంట్ చేపిస్తాము. ఈ బుద్ధి వాళ్ళు ఊరికే ఆపోజిట్ వాళ్ళు యజమాని చాలా ఉదాసీనంగా మాట్లాడుతూ ఉన్నారే కానీ దీంట్లో యజమానిది ఏమీ పాత్ర లేదు. యజమాని చాలా కష్టపడతా ఉన్నాడు. ఈ డెవలప్మెంట్ చూడలేక వాళ్ళు వాళ్ళు చాలా బాధపడి వాళ్ళు చాలా ఆపోజిట్ వాళ్ళు చాలా మాట్లాడుతుంటారు. అవి మాట్లాడేది పబ్బితేమి కాదు. అదే వాళ్ళు ఉంటారు పదేళ్ళకి, వాళ్ళు ఏమైనా చేయాలని చూపించేది. ఇప్పుడు వీళ్ళు డెవలప్ చేస్తా ఉంటే వీళ్ళు డెవలప్మెంట్కి వాళ్ళు చూడలేక ఇంత దురుద్దేశంగా చేస్తూ ఉన్నారు.